ಶಿವಶಂಕರಪ್ಪನವರು.
ಹಿರಿಯ ರಾಜಕಾರಣಿಗಳು, ಹಿರಿಯ ಮುತ್ಸದ್ದಿಗಳು ಶಾಮನೂರು ಶಿವಶಂಕರಪ್ಪ ನುಡಿ ನಮನಗೆ ತಾವೆಲ್ಲ ಬಂದಿದ್ದೀರಾ, ಏನ್ ಹೇಳ್ತೀರಾ ಸರ್ ಅವ್ರ ಬಗ್ಗೆ?
ಅವ್ರ ಬಗ್ಗೆ ಅಂತೂ ಸಾಕಷ್ಟು ನಮ್ಗೆ ಗರ್ವ ಇದೆ. ಆದ್ರೆ ಅವ್ರದ್ದು ನಮ್ದು ರಾಜಕೀಯ ಪ್ರವೇಶ ಆದ ನಂತರ ಎಂಟ್ರಿ ಆಯ್ತು. ಅದಕ್ಕಿಂತ ಮೊದಲು ನಮಗೆ ಸಂಬಂಧ ಇದ್ದಿಲ್ಲ. ರಾಜಕೀಯ ಒಳಗೆ ನಾವು ಯಾವಾಗ್ಲೂ ದಾನ ಬೇಡಕ್ ಹೋಗ್ತೀವಿ. ಎಲೆಕ್ಷನ್ ನಿಂತಾಗ ದಾನ ಕೇಳೋ ಹೊತ್ನಾಗ ಅವ್ರೊಂದು ಅಭಿಮಾನ ಕೇಳ್ತಿದ್ರು, ಇದ್ರಾಗ ಬಡ ಅಭ್ಯರ್ಥಿ ಯಾರದಾರ, ಶೆಡ್ಯೂಲ್ ಕಾಸ್ಟ್ ಶೆಡ್ಯೂಲ್ ಟ್ರೈಬ್ ಯಾರದಾರ ಅಂತಂದ್ರೆ ಹೆಚ್ಚು ಕಾಣಿಕೆ ಕೊಡ್ತೀನಿ. ನಮ್ಮ ಸಮಾಜದವ್ರಿಗೆ ಎಷ್ಟು ಕೊಟ್ಟರು ಕಡಿಮೆ ಅದ. ನಮ್ಮ ಸಮಾಜ ಎಲ್ಲರೂ ಎಲ್ಲ ಇರ್ತಾರ. ಆದ್ರೆ ಹೆಚ್ಚಿನ ಕಡೆ ನನ್ನ ಬಡ ದೀನ ದಲಿತರ ಮೇಲೆ, ಬಡ ಅಭ್ಯರ್ಥಿ ಮೇಲೆ ಇದೆ ಅಂತಂದು ಹೇಳಿ ಸ್ವಲ್ಪ ದಾನ ಕೂಡ ಹೆಚ್ಚಿಗೆ ಮಾಡಿ ನಮ್ಗೆ ಅಭ್ಯರ್ಥಿಗಳು ಸಪೋರ್ಟ್ ಮಾಡ್ತೇವೆ. ಅದಕ್ಕೆ ನಮ್ಮ ಹಿಂದುಳಿದ ಜಾತಿ, SC ST, ಇನ್ನುಳಿದ ಬ್ಯಾಕ್ವರ್ಡ್ ಕ್ಲಾಸ್ ಅವ್ರು ಮಾಡಿದಂತ ಉಪಕಾರ ಎಂದು ಚಿರಋಣಿಯಾಗಿರ್ತೀವಿ. ಅವ್ರು ಮಾಡಿದಂತ ಸೇವಕ ಅಮರಾಗಿ ಅವ್ರ ಸೇವೆ ಇದ್ರಲ್ಲಿ ನಾವು.
ಸರ್, ಬಹಳಷ್ಟು ದಾನ ಧರ್ಮ ಮಾಡಿದ್ದಾರೆ. ಮತ್ತೆ ಇನ್ನೊಂದು ಶಿಕ್ಷಣ ಕ್ಷೇತ್ರಕ್ಕೆ ಬಡವ್ರ ಮಕ್ಕಳಿಗೆ ಬಹಳಷ್ಟು ಕೊಡುಗೆ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಾ ಸರ್?
ಅದ್ರ ವಿಷಯದ ನಾವು ಕೇಳಿವಿ, ಆದ್ರೆ ನೋಡಿಲ್ಲ. ರಾಜಕೀಯ ಬಂದ ನಂತರ ಅವ್ರದ್ದು ನಮ್ದು ಪರ್ಸನಲ್ ಕಾಂಟ್ಯಾಕ್ಟ್. ಎಲೆಕ್ಷನ್ ಟೈಮಿನಾಗ ಮಾತ್ರ ನಮ್ಗೆಲ್ಲ ಕರೆದು ಸಹಾಯ ಮಾಡ್ತಾರೆ.
ಬರಿಬೇಕು ಅನ್ನುವಂಥದ್ದನ್ನ ಎಲ್ಲರೂ ಕೂಡಿ ಸೇರಿ ಚಿಂತನೆಯನ್ನು ಮಾಡಿ ನಾವೆಲ್ಲರೂ ಕೂಡ ಮೊದಲನೇದಾಗಿ ನನಗನ್ನಿಸ್ತಾ ಇದೆ, ವೀರಶೈವ ಮಹಾಸಭಾ ಶಾಮನೂರು ಶಿವಶಂಕರಪ್ಪರು ಇಲ್ದಿರುವಂತಹ ಸಂದರ್ಭದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಬಹಳ ದೊಡ್ಡದು ಮಾಡಿಬಿಟ್ರಿ, ನೀವು ಹೇಳೋದು ಕಷ್ಟ. ಇನ್ನೊಂದೆರಡು ಸೇರಿಸಿ ಮತ್ತೆ ಮತ್ತೆ ಅವರು ಅಬ್ಜೆಕ್ಷನ್ ಮಾಡ್ರೆ ಅವ್ರದ್ದು ಎಲ್ಲ ಸೇರಿಸ್ಬಿಟ್ರೆ ಅಂದ್ರೆ ಮಹಾಸಭಾ ದೊಡ್ಡದಾಗ್ತದೆ. ಇದನ್ನ ಹೆಂಗೆ ನಡೆಸ್ಕೊಂಡು ಹೋಗ್ತೇವೆ ಅನ್ನುವಂಥದ್ದು ನಮ್ಮ ಮೇಲೆ ನಾನು ಹಿಡ್ಕೊಂಡು ನಮ್ಮ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ವಿಶೇಷವಾಗಿ ಖಂಡ್ರೆಯವ್ರ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ಅದನ್ನು ಅವರು ಅತ್ಯಂತ ಯಶಸ್ವಿ ಮಾಡ್ತಾರೆ ಅಂತ ವಿಶ್ವಾಸವೂ ಕೂಡ ನನಗಿದೆ. ಯಾಕಂದ್ರೆ ನಾನು ಸುಮ್ಮನೆ ಯಾರನ್ನೂ ಒಪ್ಕೊಳ್ಳೋ ಮನುಷ್ಯ ಅಲ್ಲ. ಒಂದೆರಡು ವಿಚಾರದಲ್ಲಿ ಅವ್ರನ್ನ ಟೆಸ್ಟ್ ಮಾಡಿದ್ದೀನಿ. ಭಾಳ ಸಹನೆಯಿಂದ ಎಲ್ಲರ ವಿಚಾರವನ್ನು ಕೇಳ್ಕೊಂಡು ಹೆಜ್ಜೆಯನ್ನು ಮುಂದಿಟ್ಟಾರೆ. ಅದನ್ನು ಮುಂದುವರ್ಸಿದ್ರೆ ಸಾಕು. ನಮ್ಮ ಅಕ್ಕ ಹೇಳಿದ್ರೆ ಭಾಳ ದೊಡ್ಡ ಸಮಾಜ ಇದೆ, ಅದ ಸಮಸ್ಯೆ ಇರೋದು. ಭಾಳ ದೊಡ್ಡ ಸಮಾಜ, ಭಾಳ ದೊಡ್ಡ ಜನ, ಭಾಳ ಬುದ್ಧಿವಂತರು, ಭಾಳಷ್ಟು ಬುದ್ಧಿವಂತರು ಒಂದ್ ಕಡೆ ಕೂಡಿದ್ರೆ ಏನಾಗ್ತದೆ? ಅದನ್ನು ಈ ಬುದ್ಧಿವಂತಿಕೆಯನ್ನ, ಈ ಸಂಖ್ಯಾಬಲವನ್ನು ನಿಭಾಯಿಸೋದೇ ಒಂದು ದೊಡ್ಡ ಆರ್ಟ್. ಬಹಳ ಸಹನೆ ಇರಬೇಕು. ನೋಡಿ, ಶಾಮನೂರು ಶಿವಶಂಕರಪ್ಪ ಯಾರೇನು ಹೇಳಿದ್ರು ಉತ್ತರ ಕೊಡ್ತಿದ್ದಿಲ್ಲ ಅವರು. ಆಯ್ತು ಮಾಡೋಣ ತಗೋ, ಬರೋಣ ತಗೋ, ಮೀಟಿಂಗ್ ನಾನು ನೋಡೋಣ ತಗೋ, ಹೇಳಿದ್ದೀನಪ್ಪ ಅವನಿಗೆ, ಈಶ್ವರ್ ಹೇಳಿದ್ದೀನಿ. ಎಲ್ಲಿನೂ ಕೂಡ ಹಚ್ಕೊಳ್ತಿದ್ದಿಲ್ಲ. ಅದೇ.